ನನ್ನ ಹೆಸರು ಭೋಜರಾಜ್ ಅಂತೇಳಿ, ಶಿವಮೊಗ್ಗದಿಂದ. ನಾನು ಬಸವ ಅಕಾಡೆಮಿನಲ್ಲಿ ಟಿ ಎಮ್ಸ್ ಮತ್ತು ಆಫ್ಲೈನ್ ಆನ್ಲೈನ್ ಎರಡೂ ನಾನು ಸ್ಟೂಡೆಂಟ್ ಆಗಿದ್ದೀನಿ. ಆಮೇಲೆ ಕಲರ್ ಥೆರಪಿನೂ ಕೂಡ ಕಲಿತೀನಿ. ಇವರು ರಾಮಚಂದ್ರಪ್ಪ ಅಂತೇಳಿ ಅಸಿಸ್ಟೆಂಟ್ ಇಂಜಿನಿಯರ್ ರಿಟೈರ್ಡ್. ಇವರಿಗೆ ಈ ಕೋಲನ್ ಪ್ರಾಬ್ಲಮ್ ಇದ್ದು ಮೋಷನ್ನಲ್ಲಿ ಬ್ಲಡ್ ಹೋಗ್ತಾ ಇತ್ತು. ಇವರಿಗೆ ನಾವು ನಮ್ಮ ಬಸವ ಅಕಾಡೆಮಿ ನಾವು ಕಲ್ತಿರೋ ಒಂದು ವಿದ್ಯೆಯ ಪ್ರಕಾರ ಇವರಿಗೆ ಕಲರ್ ಹಾಕಿದ್ವಿ. ಸೊ ಈಗ ಅವರು ಹೇಳ್ತಾರೆ ಏನಾಗಿತ್ತು ಅಂತ ಹೇಳಿ.
ಈಗ ಆರು ತಿಂಗಳ ಹಿಂದೆ ಆಪರೇಷನ್ ಮಾಡಿಸ್ಕೊಂಡಿದ್ದೆ, ಮೂಲವ್ಯಾಧಿ ಇದ್ದದ್ದು. ಅದು ಒಂದು ಸ್ವಲ್ಪ ಮೋಷನ್ ಅಂತೂ ತುಂಬಾ ಪ್ರಾಬ್ಲಮ್ ಇತ್ತು. ಈ ಥರ ನಮ್ಮ ಫ್ರೆಂಡು ಭೋಜರಾಜ್ ಅವರು ಕಲರ್ಸ್ ಅಪ್ಲೈ ಮಾಡ್ಕೊಂಡು ಮೋಷನ್ ಹೋಗೋದು ಏನ್ ಕ- ಜಾ ಇದಿತ್ತಲ್ಲ, ಆಪರೇಷನ್ ಮಾಡಿಸಿದ್ರು ಸಹ ನನಗೆ ಮೋಷನ್ ಇದು ಪ್ರಾಬ್ಲಮ್ ಇತ್ತು. ಅದನ್ನ ಈ ಕಲರು ಹಾಕಿ ಇಂದ ನನ್ನ ಮೋಷನ್ ಹೋಗೋದು ಈಗ ಸ್ವಲ್ಪ ಈಸಿ ಆಗಿದೆ. ಮತ್ತೆ ಇದು ಎಲ್ಲರಿಗೂ ಅನುಕೂಲ ಆಗುತ್ತಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ operation is is not final.
ಈ ಇದಕ್ಕೆ ನಾನು ಏನ್ ಕಲರ್ ಹಾಕಿದ್ದೆ ಅಂದ್ರೆ, ಬಲಗೈನ ಕಿರುಬೆರಳಿಗೆ ಪರ್ಪಲ್ ಗೆರೆ ಹಾಕ್ಬಿಟ್ಟು ಎಡಗೈನ ಹೆಬ್ಬಟ್ಟು ಕ- ಇದು ಜಾಯಿಂಟ್ಗೆ, ಬಾಟಮ್ ಜಾಯಿಂಟ್ಗೆ ಆರೆಂಜ್ ಹಾಕಿ, ಈ ಕಿರುಬೆರಳಿನಲ್ಲಿ ನಂಬರ್ ಟೂ ಹಾಕಿದ್ವಿ. ಹಾಕಿದ ಒಂದ್ ಎರಡು ದಿನದ ಮೇಲೆ ಅವರಿಗೆ ಮೋಷನ್ ಫ್ರೀ ಆಗ್ತಾ ಐತೆ. ಈ ಕಲರ್ ಹಾಕಿ ಆಲ್ರೆಡಿ ಒಂದು ತಿಂಗಳಾಗ್ತಾ ಬಂತು. ಇಲ್ಲಿವರೆಗೆ ಅವ್ರಿಗೆ ಯಾವ ಸಮಸ್ಯೆನೂ ಆಗಿಲ್ಲ. ನಾವೆಲ್ಲರೂ ಕೂಡ ಬಸವ ಅಕಾಡೆಮಿಗೆ ಋಣಿಯಾಗಿದ್ದೇವೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. Thank you very much.